ದೇಶದ ರಕ್ಷಣೆಯ ಜೊತೆ ಗೋರಕ್ಷಣೆಯಾಗಬೇಕು, ದೇಶವನ್ನು ಕಾಯುವ ಯೋಧರಿಗೆ ಮತ್ತು ಅವರ ಕುಟುಂಬದವರಿಗೂ ರಕ್ಷಣೆ ಸಿಗಬೇಕು ಎನ್ನುವ ಉದ್ದೇಶದಿಂದ ಸ್ವಾಮೀಜಿಯೋರ್ವರು ತೀರ್ಥಯಾತ್ರೆ ಕೈಗೊಂಡಿದ್ದು, ಮೂವತ್ತೆಂಟನೇ ದಿನವಾದ ನಿನ್ನೆ ಪೊಳಲಿ ಶ್ರೀ ರಾಜರಾಜೇಶ್ವರಿ ದೇವಿ ದೇವಸ್ಥಾನದಲ್ಲಿ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಶಂಕರಾಪುರ ಉಡುಪಿಯ ಸಾಯಿ ಮುಖ್ಯ ಪ್ರಾಣ ದೇವಸ್ಥಾನದ ಸ್ವಾಮೀಜಿಯವರು ನೂರ ಎಂಟು ಕ್ಷೇತ್ರಕ್ಕೆ ಭೇಟಿ ನೀಡಿ ಲೋಕ ಕಲ್ಯಾಣಾರ್ಥವಾಗಲು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಠದ ಟ್ರಸ್ಟಿ ಗೀತಾಂಜಲಿ ಸುವರ್ಣ, ಬಿಜೆಪಿ ನಿಕಟಪೂರ್ವ ಮಹಿಳಾ ಮೋರ್ಚಾ ಅಧ್ಯಕ್ಷೆ ವೀಣಾ ಎಸ್ ಶೆಟ್ಟಿ, ಬಂಟ್ವಾಳ ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಯಶವಂತ ಪೊಳಲಿ ಮತ್ತಿತರರು ಉಪಸ್ಥಿತರಿದ್ದರು.
ಅದರೊಟ್ಟಿಗೆ ಗೋರಕ್ಷಣೆ ಆಗಬೇಕು. ಹಾಗೆಯೇ ನಮ್ಮ ದೇಶವನ್ನು ಕಾಯುವಂಥ ಯೋಧರಿಗೆ ಒಂದು ರಕ್ಷಣೆ ಬೇಕು ಮತ್ತು ಅವರ ಕುಟುಂಬದವರಿಗೆ ಒಂದು ರಕ್ಷಣೆ ಬೇಕು. ಅದರ ಜೊತೆಗೆ ಇವತ್ತು ನಾವು ನೋಡ್ತಾ ಇದ್ದೇವೆ, ಹಿಂದೂಗಳು ಅನೇಕ ರೀತಿಯಲ್ಲಿ ಮತಾಂತರವನ್ನು ಆಗ್ತಾ ಇದ್ದಾರೆ. ಈ ಮತಾಂತರವನ್ನು ತಡಿಲಿಕ್ಕೆ ನಾವು ಅವರಿಗೆ ಬುದ್ಧಿ ಹೇಳಿದರೆ ಆಗುವುದಿಲ್ಲ. ಅದಕ್ಕಾಗಿ ಮಹಾಸಂಕಲ್ಪವನ್ನು ಮಾಡಿದ್ವಿ. ನೂರ ಎಂಟು ದಿನ ನೂರ ಎಂಟು ಕ್ಷೇತ್ರಕ್ಕೆ ಭೇಟಿ ನೀಡಿ ದೇವರಲ್ಲಿ ಪ್ರಾರ್ಥನೆ ಮಾಡುವುದು. ಅದಾದ ನಂತರ ಅಲ್ಲಿಯ ಮುಖ್ಯಸ್ಥರ್ಯಾರಿದ್ದಾರೆ ಅವರಿಗೊಂದು ಮನವಿಯನ್ನು ಕೊಡುವಂಥದ್ದು. ಪ್ರತಿನಿತ್ಯ ಬೆಳಿಗ್ಗೆ ಅಥವಾ ಸಂಜೆ ಪೂಜೆ ಆದ ನಂತರ ದೇಶಕ್ಕಾಗಿ, ರಾಷ್ಟ್ರಕ್ಕಾಗಿ, ಯೋಧರಿಗಾಗಿ, ಹಾಗೆಯೇ ಯಾರು ಮತಾಂತರ ಆಗ್ತಾ ಇದ್ದಾರ ಅವರ ಮನಸ್ಸನ್ನು ಪರಿವರ್ತನೆ ಮಾಡಲಿಕ್ಕಾಗಿ ದೇವರು ನೀನೇ ಪ್ರೇರಣೆ ಕೊಡುವ ಎಂಬುದಾಗಿ ನೂರ ಎಂಟು ದಿನ ನೂರ ಎಂಟು ಪ್ರದಕ್ಷಿಣೆಯನ್ನು ಮಾಡ್ತಿದ್ದೇವೆ. ಇವತ್ತು ಮೂವತ್ತೆಂಟನೇ ದಿನ ಪೊಳಲಿಯ ಪುಣ್ಯ ಕ್ಷೇತ್ರಕ್ಕೆ ಬಂದು ತಾಯಿಯಲ್ಲಿ ಕೂಡ ಅದನ್ನೇ ಪ್ರಾರ್ಥನೆ ಮಾಡಿದ್ವಿ. ದೇಶಕ್ಕೆ ಒಳ್ಳೆಯದಾಗಲಿ, ರಾಷ್ಟ್ರಕ್ಕೆ ಒಳ್ಳೆಯದಾಗಲಿ, ಹಾಗೆಯೇ ಲೋಕ ಕಲ್ಯಾಣ ಆಗಲಿ ಎಂಬುದಾಗಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ವಿ. ಎಲ್ರಿಗೂ ಒಳ್ಳೆಯದಾಗಲಿ.
ಅಪ್ಪ, ಅಪ್ಪ, ಸಂತೋಷದ ರವಾನೆ ಪ್ರತಿ ಮನೆ ಮನಗಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.